ಗುಬ್ಬಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜೆಡಿಯು ರಾಜ್ಯಾಧ್ಯಕ್ಷ ಮಹಿಮಾ ಜೆ ಪಾಟೀಲ್ ಅವರು, ಪ್ರಕ್ಷುಬ್ಧ ವಾತಾವರಣ ಸೃಷ್ಟಿಯಾದ ಈ ಸಮಯದಲ್ಲಿ ಇಡೀ ಜಗತ್ತು ಗಾಬರಿಯಿಂದ ಕೂಡಿದೆ. ಜೊತೆಗೆ ದೇಶ, ರಾಜ್ಯದ ರಾಜಕಾರಣ ಗಾಬರಿ ಎನಿಸಿದೆ. ಈ ಕೆಟ್ಟ ವಾತಾವರಣದಲ್ಲಿ ತಂಗಾಳಿಯಾಗಿ ಜೆಡಿಯು ಜನರಿಗೆ ಸಮಾಧಾನ ತರಲು ಸರ್ವೋದಯ ಪರಿಕಲ್ಪನೆಯ ಯೋಜನೆ ರೂಪಿಸಿಕೊಂಡಿದೆ ಎಂದರು. ಜಾತಿ ಗಣತಿ ಎಂಬುದು ಪಾಸಿಟಿವ್ ಹಾಗೂ ನೆಗೆಟಿವ್ ಎರಡೂ ಅಂಶ ಹೊಂದಿದೆ. ಸಮಾನತೆ ಸಾರುವ ನಾವು ಜಾತಿ ಮೂಲಕ ಗುರುತಿಸಿ ಗುಂಪು ಕಟ್ಟುವ ಕೆಲಸ ಮಾಡಲಾಗಿದೆ. ಇಂತಹ ಪರಿಸ್ಥಿತಿಯಿಂದ ದೂರ ಉಳಿದು ಜನತಾ ಪಕ್ಷದ ತತ್ವವನ್ನು ಅಳವಡಿಸಲು ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಮೂಲಕ ಜೆಡಿಯು ಸರ್ವೋದಯ ಆಲೋಚನೆ ಹಾಗೂ ಸಾವಯವ ರಾಜ್ಯ ಕಟ್ಟುವ ಕೆಲಸ ಮಾಡುತ್ತೇವೆ ಎಂದರು.
ಥರ ಕಟ್ಟಬೇಕು ಅನ್ನೋಂಥ ಒಂದು ಚಿಂತನೆಯಲ್ಲಿ ನಾವು ಹೊರಟಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಎಲ್ಲರದ್ದು ಜವಾಬ್ದಾರಿಯಾಗಿದೆ. ಮುಂದೆ ನಾವು ಒಂದು ಒಳ್ಳೆ ವ್ಯವಸ್ಥೆ ಕಟ್ಟಬೇಕು ಅನ್ನೋಂಥದ್ದು ಎಲ್ಲ ನಮ್ಮ ಜವಾಬ್ದಾರಿಯಾಗಿದೆ. ಹಾಗಾಗಿ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಸ್ವಯಂ ಪ್ರೇರಣೆಯಿಂದ ಕೆ ಆರ್ ಎಸ್ ಪಕ್ಷ ಕೂಡ ನಮ್ಮ ಜೊತೆ ನಿಲ್ತಾ ಇದೆ, ಆಮ್ ಆದ್ಮಿ ಪಕ್ಷ ನಮ್ಮ ಜೊತೆ ನಿಲ್ತಾ ಇದೆ. ಹಾಗೆ ನಾವು ಭಾಳಷ್ಟು ಜನ ರಾಜಕೀಯ ಮುಖಂಡರುಗಳು ಇನ್ನೂ ಸೂಕ್ಷ್ಮತೆ ಉಳಿಸ್ಕೊಂಡ್ರಂಥ ಎಲ್ಲ ಪಕ್ಷದಲ್ಲಿರುವಂಥವ್ರು, ಅದು ಕಾಂಗ್ರೆಸ್ನಲ್ಲಿರಲಿ, ಬಿ ಜೆ ಪಿಯಲ್ಲಿ.
ಜಿಲ್ಲೆಯ ಮಾಧುಸ್ವಾಮಿ ಅವರು ಒಳ್ಳೆಯ ವ್ಯಕ್ತಿ, ಜನತಾ ಪಕ್ಷದ ಆಲೋಚನೆ ಮೈಗೂಡಿಸಿಕೊಂಡಿದ್ದರು, ಬಿಜೆಪಿಯಲ್ಲಿದ್ದಾರೆ. ಜೆಡಿಯು ಪಕ್ಷಕ್ಕೆ ಬರದಿದ್ದರೂ ಸರಿ, ಸರ್ವೋದಯ ಆಲೋಚನೆಗೆ ಕೈಜೋಡಿಸಲು ಮನವಿ ಮಾಡಿದರು. ಸಮಾನತೆ ಎಂದು ಹೇಳಿ ಜಾತಿ ವಿಂಗಡಣೆ ಸರಿಯಲ್ಲ. ಸಿದ್ದರಾಮಯ್ಯ ಅವರು ಜನತಾ ಪಕ್ಷದ ಆದರ್ಶ ಒಪ್ಪಿದವರು. ಈಗ ಪಕ್ಷ ಬದಲಿಸಿ ದಾರಿ ತಪ್ಪಿದ್ದಾರೆ. ಮರಳಿ ಬರುವುದು ಕಷ್ಟ ಎನಿಸಿದೆ. ಬಿಜೆಪಿ, ಕಾಂಗ್ರೆಸ್ ಒಬ್ಬರ ಮೇಲೆ ಒಬ್ಬರು ದೂರು ಹೇಳುವುದು ಅಷ್ಟೇ ರಾಜಕಾರಣ ಎಂದು ತಿಳಿದಿದ್ದಾರೆ. ಈ ಎಲ್ಲಾ ಕೆಟ್ಟ ವಾತಾವರಣದಲ್ಲಿ ಜನರಿಗೆ ನಂಬಿಕೆ ಎಂಬುದು ಬರುತ್ತಿಲ್ಲ. ಹಾಗಾಗಿ ಜೆಡಿಯು ಹೊಸ ಅಲೆ ಎಬ್ಬಿಸುವ ಕೆಲಸ ಮಾಡುತ್ತಿದೆ. ರಾಜ್ಯದಲ್ಲಿ ಪ್ರವಾಸ ಕೈಗೊಂಡು ಸರ್ವೋದಯ ಆಲೋಚನೆಯನ್ನು ಚುನಾವಣಾ ಪ್ರಚಾರ ಮಾದರಿಯಲ್ಲಿ ಮಾಡುತ್ತೇವೆ ಎಂದರು. Somasundar, C T V news, Gubbi.